ಸರ್ ನಮಸ್ತೆ, ನಿಮ್ಮ ಹೆಸರು ಹೇಳಿ ಸರ್.
ಸರ್ ನಮಸ್ತೆ, ನನ್ನ ಹೆಸರು ವೆಂಕಟೇಶ್ ಅಂತ.
ಊರು?
ಊರು ಹರವೇರೆ ಅಮೇನಹಳ್ಳಿ, ಹುಣಸೂರು ತಾಲೂಕು.
ಹರವೇ ರಾಮೇನಾಡು. ಹ್ಞೂ ಹ್ಞೂ ಹಾಂ. ಈಗ ಗಿಡಗಳು ಎಷ್ಟು ತೊಗೊಂಡಿದ್ರಿ ಸರ್ ನಮ್ಮಲ್ಲಿ? ಕೆ ಆರ್ ನಗರದಿಂದ ಬಾಳೆ ಗಿಡ ತೊಗೊಂಡಿದ್ರಿ.
ಸಾ
ನಮ್ಮದು V R organic nursery farm, K R Nagar, double nine zero two zero three eight nine three one. ನಿಮ್ಮದು ಫೋನ್ ನಂಬರ್ ಹೇಳ್ಬಿಡಿ sir.
nine zero three six eight five double three zero five.
ಹ್ಞೂ ಎಷ್ಟು ಗಿಡ ತೊಗೊಂಡಿದ್ರಿ ಸರ್ ನೀವು?
ಸಾವಿರದ ಆರುನೂರು ಗಿಡ ತೊಗೊಂಡಿದ್ದೆ ಸರ್.
ಎಷ್ಟು ತಿಂಗಳಾಯ್ತು ಸರ್ ಈಗ?
ಈಗಾಗಲೇ ಒಂದು ಎಂಟು ತಿಂಗ್ಳಿಗೆ ಬಂದು ತೋರ್ಕೋತಾ ಇದ್ದೀನಿ.
ಎಂಟು ತಿಂಗಳು ಬಂದಿದೆ. ಈಗ ನೋಡೋಣ ಒಳಗಡೆ ಹೆಂಗೆ ಹೆಂಗಿದೆ, ಏನೇನು ವ್ಯತ್ಯಾಸ ಇದೆ ಅಂಥೇಳಿ.
ಹ್ಞೂ ಹಾಂ,
ನಿಮಗೂ ನನ್ನ ಕೈಲಿ ನನಗೇನು ನಾಲೆಡ್ಜ್ ಇದೆ ಅದು ಹೇಳ್ಕೊಡ್ತೀನಿ. ಏನಾದ್ರು ವ್ಯತ್ಯಾಸಗಳಿದ್ರೆ ಸರಿ ಮಾಡ್ಕೊಳ್ಳೋಂಗೆ. ಆಮೇಲೆ ರೈತರು ಇದು ನೋಡ್ತಕ್ಕಂಥ ರೈತರಿಗೂ ಅನುಕೂಲ ಆಗಲಿ.
Guarantee sir.
ನಿಮ್ಗೆ ಈಗ ಏನೇನು ಮಾಡಿರ್ಬೋದು? ಈಗ ನೀರನ್ನು ಈಗ ಟ್ರೆಂಚ್ ಮಾಡಿದ್ರಿ ಮೊದಲು ನೀವು
ಮೊದಲು ಮೂರಡಿಗೆ ಟ್ರಂಚ್ ಹೊಡೆಸಿಸ್ಬಿಟ್ಟಿದ್ರು ಯಾರೋ ಹಾಳ ಹೇಳ್ಬಿಟ್ಟು.
ಆಳ. ಹಾಂ, ಮೊದಲು ಒಂದು ವೀಡಿಯೋ ಹಾಕಿದೆ ಇವ್ರದ್ದು, ತುಂಬ ಆಳದಲ್ಲಿ ಇತ್ತದು. ಹಾಂ, ಈಗ ಮೂರಡಿ ಆದಮೇಲೆ ಗಿಡ ತಂದು ನಾಟಿ ಮಾಡಿದ್ರೆ ಎಲ್ಲ ಮುಚ್ಚಿದ್ರಿ ಈಗ.
ಹಾಂ, ಮುಚ್ಚಿದ್ದೀವಿ. ಈಗ ಇಷ್ಟಿಷ್ಟಕ್ಕೆ ನಿನ್ನೆ ಈಗ ಒಂದು ಮೂರು ದಿವಸ ಸತ್ಯ ಹೊಡ್ಸಿದ್ದೀನಿ.
ಹ್ಞೂ ಹ್ಞೂ ಈಗ ಇದೊಂದು ಏನು ಬದಲಾವಣೆ ಆಗ್ಬೇಕಂದ್ರೆ ಸರ್, ಈ ಡ್ರಿಪ್ ವೈರ್ ಇದೆಯಲ್ಲ ಎತ್ಕೊಳ್ಳಿ ಸರ್, ಅದ ನಿಮ್ಮ ಎಡಗಾಲು ಹೊತ್ತಿ ಮಡಗ್ಬೇಕು ಸರ್.
ಮತ್ತೆ ಹಾಂ,
ಮಳೆ ಬಿದ್ದಿರೋದ್ರಿಂದ ಏನು ಸಮಸ್ಯೆ ಆಯ್ತಾ ಇರಲಿಲ್ಲ.
ನಿನ್ನೆ ನೀರು ಹಾಯಿಸಿದ್ದೀನಿ ಸರ್.
ಹಾಂ, ಈ ನೇರಕ್ಕೆ ಮಡಗ್ಬೇಕು ಇದನ್ನು, ಡ್ರಿಪ್ ವೈರನ್ನ ಮಧ್ಯೆ ಸೆಂಟ್ರಿಗೆ ಮಡಗಬೇಕು.
ಹ್ಞೂ,
ಇದಾದ್ಮೇಲೆ ಮರಿ ಕುಯ್ತಾನೆ ಇದ್ರೆ ಮರಿ ನೋಡಿ ಎಷ್ಟು ಎಷ್ಟು ದಪ್ಪ ಬರ್ತಾ ಇದೆ.
ಕುಯ್ತಾ ಇದ್ದೀವಿ ಸರ್.
ಹ್ಞೂ ಈಗ ಎಷ್ಟು ದಿನ ಆಯ್ತು ಸರ್ ಮರಿ ಕುದಿದ್ದು?
ಈಗ ಒಂದು ವಾರ ಆಯಿತು.
ಹ್ಞೂ
ಹೋದ ಭಾನುವಾರ ಕೂದ್ಬಿಟ್ಟು ಹೋಗಿದ್ದು.
ಒಂದು ವಾರಕ್ಕೆ ಈಗ ಅಲ್ಲಿ ಇಷ್ಟಿಷ್ಟು ಬಂದ್ಬಿಟ್ಟೈತೆ ಇದು.
ಇಷ್ಟಿಷ್ಟು ಬರ್ತಾ ಅದೇ. ಹೌದು,
ಆಮೇಲೆ ಕೆಲವರು ಈ ಥರ ಕಂಬ ದಪ್ಪ ಆಗುತ್ತೆ ಏನಕ್ಕೆ ಅಂತ ಕೇಳ್ತಾರೆ. ಈ ಪಟ್ಟೆ ಹೊಡೆದಿದೆ ನೋಡಿ, ಹಾಂ, ಆ ಕಡೆ ಈ ಕಡೆ ಪಟ್ಟೆ ಬಿದ್ದಿದೆಯಲ್ಲ, ಕಂಬ ದಪ್ಪ ಆಯ್ತಾ ಇದ್ರೆ ಅದು ಆ ಥರ ಪಟ್ಟೆ ಬಿಡುತ್ತೆ, ಅದು ಅದೇನು ರೋಗ ಏನಲ್ಲ.
ಹಾಂ, ಇದು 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 ಹಾಂ, ಓಪನ್ ಆಗುತ್ತೆ.
so ಇಲ್ಲಿ ಏನೇನು ಪ್ರಾಬ್ಲಮ್ಗಳಿದೆ ಅಂತ ಹೇಳ್ಬಿಡ್ತೀನಿ ಈಗ.
Thank you sir.
ಇಲ್ಲಿ ಈ ಈ ಚುಕ್ಕಿ ಇದೆಯಲ್ಲ, ಇದು ಸಿಗಟೋಕ ಅಂತ.
ಹಾಂ
ಮಳೆ ಶೀತ ವಾತಾವರಣ ಆಯ್ತಲ್ಲ, ಕೋಲ್ಡು, ಅದಕ್ಕೆ ಇದು ಬಂದಿರೋದು.
ಹಾಂ,
ಬಿಸಿಲು ಬಂದರೆ ವಾಸಿ ಆಗುತ್ತೆ, ರೋಗ ಔಷಧಿ ಅವಶ್ಯಕತೆ ಏನಿರಲ್ಲ.
ಸರಿ.
ಬಿಸಿಲು ಬರ್ಲಿಲ್ಲ ಅಂದರೆ ಔಷಧಿ ಅವಶ್ಯಕತೆ ಇದೆ. ಈಗ ಇದು ಇಲ್ಲಿ ಚಿಪ್ಪು ಬಂದಿದೆ. ಎಷ್ಟು ಚಿಪ್ಪಿದೆ ಲೆಕ್ಕ ಮಾಡಿ ಸರ್. ಇದು ಇನ್ನು ಬಿಡಬೇಕು, ಅದು ಇನ್ನು ಬಿಡ್ತಾ ಇದೆ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಚಿಪ್ಪಿದೆ ಅದು.
ಒಂಬತ್ತಿದೆ ಈಗ ಸದ್ಯಕ್ಕೆ.
ಹಾಂ, ಒಂಬತ್ತು ಇನ್ನೂ ಬಿಡುತ್ತೆ ಅದು ಸರ್. ಬನ್ನಿ, ಇದು ಇನ್ನೂ ಬಿಡ್ತಾ ಇದೆ. ಇದನ್ನು ಹೂ ಕಟ್ ಮಾಡೋದನ್ನು ಹೇಳ್ಕೊಡ್ತೀನಿ ನಾನು.
ಇದು ಒಂಬತ್ತು, ಒಂಬತ್ತರ ಮೇಲಿದೆ ಇದು.
ಇದು ಒಂದು ಎರಡು ನಾಲ್ಕು ಆರು ಎಂಟು ಒಂಬತ್ತಿದೆ.
ಒಂಬತ್ತು.
ಇನ್ನೂ ಅರ್ಧ ಅಡಿ ಬರಬೇಕು. ಜೇನುಹುಳ ತುಂಬ ಇದೆ, ಜೇನುಹುಳ ಇದ್ದರೆ ಒಳ್ಳೆಯದು.
ಹೌದಾ?
ಹ್ಞೂ
ಅಲ್ಲಿ ಎಲ್ಲ ಬಿಡ್ತಾ ಇದೆ ಸರ್.
ಇನ್ನು ಬರ್ತಾ ಇದೆ ಕಾಯಿ. ನಾವು ಇಲ್ಲಿ ನಿಯರ್ ಇರೋದು ಮೂರು ಇಂಚಿದೆ ಅಲ್ವಾ?
ಹಾಂ, ಹೌದು ಸರ್.
ಮೂರು ಇಂಚಿಗಿಂತ ಒಂಚೂರು ಜಾಸ್ತಿ ಬರುತ್ತೆ.
ಜಾಸ್ತಿ ಇದೆ, ಜಾಸ್ತಿ ಇದೆ, ಜಾಸ್ತಿ ಇದೆ.
ಹಾಂ, ಮೂರು ಇಂಚ್ಗಿಂತ ಒಂಚೂರು ಜಾಸ್ತಿ ಇದೆ. ಹಂಗೆ ಬನ್ನಿ
ಇಲ್ಲಿ ಹಳದಿ ಬರ್ತಾ ಇದೆಯಲ್ಲ, ಹಳದಿ ಕೆಳಗಡೆ.
ಬನ್ನಿ ಬನ್ನಿ. ಹಾಂ, ತೋರಿಸ್ತೀನಿ ಬನ್ನಿ, ಅದನ್ನು ಅದನ್ನು ತೋರಿಸಿ ಅದನ್ನು ಹೇಳ್ಕೊಡ್ತೀನಿ ಈಗ. ನೋಡಿ, ಈಗ ಈ ಕಾಯಿ ಇದೆಯಲ್ಲ, ಈ ಕಾಯಿ ಸ್ವಲ್ಪ ಜ್ವರ ಬಂದಂಗೆ ಮಂಕಾಗಿಲ್ವಾ?
ಹೌದು ಸರ್. ಹೌದು, ಅಲ್ಲಿ ನಿಜ.
ಹಂಗೆ ಅನ್ನಿಸ್ತಾ ಇದೆಯಾ ನಿಮಗೆ? ನನಗಂತೂ ಹಂಗೆ ಅನ್ನಿಸ್ತಾ ಇದೆ.
ಅದೇ
ಸೊ ಇದು ಏನಕ್ಕೆ ಆಗಿರ್ಬೋದು ಅಂತಂದರೆ, ನಾವು ನೀರನ್ನು ಏನು ಮಾಡಿದ್ವಿ, ಇಲ್ಲೂ ಕೊಟ್ಬಿಟ್ಟಿದ್ವಿ ತುಂಬ ಬುಡಕ್ಕೆ.
ಬುಡಕ್ಕೆ ಬುಡಕ್ಕಿಟ್ಬಿಟ್ಟಿದ್ದೀವಿ. ಹಾಂ
ಈ ಬುಡಕ್ಕಿಟ್ಟಾಗ ಮರಿಗಳು ಜಾಸ್ತಿ ಬರ್ತವೆ, ನೀರು ಚೆನ್ನಾಗಿ ಕುಡ್ಕೊಂಡು ಬಂದ್ಬಿಡ್ತವೆ.
ಹಾಂ,
ಆಮೇಲೆ ನೀರು ನೀರು ಅಲ್ಲಿಗೆ ಬಿಟ್ಟಂಗೆ ಬಿಟ್ಟಂಗೆ ಅಲ್ಲೇ ಕೊಳ ನೀರು ನಿಂತು ಕೊಳೀತದೆ.
ಹೌದು ಹೌದು,
ಆವಾಗ ಬೇರುಗಳು ಕೊಳ್ತೋಯ್ತವೆ ಆ ಜಾಗದಲ್ಲಿ.
ಸರಿ ಸರ್.
ಬುಡದಲ್ಲಿ ಬೇರುಗಳು ಯಾವಾಗ ಕೊಡ್ದೋಯ್ತು ಕೊಳ್ತೋಯ್ತು, ಇಲ್ಲಿಂದ ನಿಮಗೆ ಆಹಾರ ಸಪ್ಲೈ ಆಗಬೇಕಾಗಿರೋದು ಮೇಕ್ಸ್ ಆಗೋಕ್ಕಿಲ್ಲ.
ಹಾಂ ಸರಿ
ಅದಕ್ಕೋಸ್ಕರ ಮೊದಲು ಎಂಟ್ರೆನ್ಸಲ್ಲಿ ಮಧ್ಯಕ್ಕೆ ಮಡಗಿಸ್ದೆ, ಡ್ರಿಪ್ ವೈರು ಇಲ್ಲಿರಬೇಕು.
ಸರಿ
ಈ ಸಮಸ್ಯೆ ಯಾಕೆ ಬರುತ್ತೆ ಅಂದರೆ ಬುಡದಲ್ಲಿ ನೀರು ಬಿದ್ದು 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 ಕೊಳ್ತೋದ್ರೆ ಅದಂಗೆ ಆಗುತ್ತೆ. ಸೊ ನೋಡಿ, ಅದರಿಂದ ಇದು ಕಾಯಿ ಫುಲ್ ಮಂಕ್ ಕಾಣಿಸ್ತಾ ಇರೋದು. ಇದು ನೋಡಿ, ಗಿಡ ಚೆನ್ನಾಗಿದೆ, ಗಿಡದ ಏನು ಪ್ರಾಬ್ಲಮ್ ಇಲ್ಲ.
ಹಣ್ಣು ಬಂದಂಗೆ ಸರಿ.
ಬಟ್ ಅಲ್ಲಿ ಕಾಯಿಗೆ ಮ ಸಪ್ಲೈ ಆಯ್ತಲ್ಲ ಆಹಾರ, ಆಹಾರ ಸಪ್ಲೈ ಆಗಬೇಕು ಅಂದ್ರೆ ನೀರು ಡ್ರಿಪ್ ವೈರು ಮಧ್ಯ ಸೆಂಟ್ರಿಗೆ ಮಡಗಬೇಕು. ಬನ್ನಿ ಸರ್ ಹಂಗೇನೆ. ಆಮೇಲೆ ನೀವು ಹಳದಿ ಕಲರ್ ಕೇಳಿದ್ರಿ, ಇದು ಸಿಗಾಟೋಕ ರೋಗ. ಅದು ಇಲ್ಲಿದೆಯಲ್ಲ, ಇದು ಇದೇ ತಾನೇ ಕೇಳಿದ್ ನೀವು.
ಹ್ಞೂ ಹೌದು.
ಇದು ಸಿಗಾಟೋಕ ರೋಗ ಅಂತ ಟಿಲ್ಟು ಮತ್ತು ಕವಾಚ್ ಅಂತ ಕೊಡ್ತೀವಿ.
ಹಾಂ
ಅದನ್ನು ಹೊಡೆದ್ರೆ ಸಾಕು. ಈ ಕಳೆ ಹೊಡೆದ್ರಿಂದ ಬಿಸಿಲು ಬಿದ್ದರೆ ಹೊರಟೋಗುತ್ತೆ ಸರ್. ಇದೇ ಥರ ಇದಾದರೆ ಮಂಗ್ ಮೋಡ ಆಗ್ಬಿಟ್ರೆ ಇನ್ನೂ ಜಾಸ್ತಿ ಆಯ್ತಾ ಇರ್ತದೆ ಅದು.
ಹಾಂ ಶೀತಕ್ಕ.
ಶೀತ ಶೀತಕ್ಕೆ ತೇವಾಂಶ ಗಾಳಿ ಆಡಿಲ್ವಲ್ಲ, ಆ ಬುಡದಲ್ಲೇ ಗಾಳಿ ಆಡಬಾರ್ದು, ಆಡಬೇಕು.
ಹ್ಞೂ
ನೀವು ಈ ಮಧ್ಯೆ ಸೆಂಟ್ರ್ ಮಡಗಿದ್ರೆ ಏನೂ ತೊಂದರೆ ಆಗ್ತಿರ್ಲಿಲ್ಲ. ನೋಡಿ, ಇಷ್ಟು ತೇವ ಇದ್ದರೆ ಏನೂ ಪ್ರಾಬ್ಲಮ್ ಇಲ್ಲ.
ಅಲ್ಲಿಂದ ಎಳೀತದ ಸರ್ ಅದು?
ಓ ಇಲ್ಲಿದೆ ಸರ್, ಬೇಕಾದ್ರೆ ಗುದ್ಲಿ ಇದ್ರೆ ತೆಗೀರಿ, ಇಲ್ಲಿ ಬೇರೆ ತೋರಿಸ್ಕೊಡ್ತೀನಿ ನಾನು.
ಹೋಗೋದ್ಲಿಕ್ಕೆ ಬರಲಿಲ್ಲ.
ಹ್ಞೂ ಗುದ್ಲಿ ಇದ್ದರೆ ಇಲ್ಲಿ ಬೇರುಗಳು ಇರ್ತವೆ ಇಲ್ಲಿ.
ಹಾಂ ಬಿಡಿ, ಗೊತ್ತಾಯ್ತಲ್ಲ, ಹಸಿ ಅಷ್ಟಿದೆ.
ಹ್ಞೂ ಬಾಳೆ ಗಿಡದ ಬೇರು ಈ ನೇರದಲ್ಲಿ ಇರ್ತವೆ,
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಸೆಂಟ್ರಿಗೆ ಕೊಡಬೇಕು. ಈಗ ಒಂದು ಎಷ್ಟು ಸರಿ ಗೊಬ್ಬರ ಕೊಟ್ಟಂಗೆ ಆಯ್ತು ಸರ್ ತಾವು?
ಸರ್ ತಿಂಗಳಿಗೆ ಕರೆಕ್ಟಾಗಿ ತಿಂಗ್ ತಿಂಗಳು ಒಂದೊಂದು ಸರಿ ಕೊಡ್ತಿದ್ದೆ.
ಹಾಂ,
ಈಗ ಏಳನೇ ತಿಂಗಳಿಂದ ನಿಲ್ಸಿದ್ದೀನಿ.
ನಿಲ್ಲಿಸಿದ್ರಿ.
ಹಾಂ
ಈಗ ಇದಕ್ಕೆ ಒಂದು ಟಾನಿಕ್ ಕೊಟ್ಬಿಡೋಣ. ಟಾನಿಕ್ ಕೊಟ್ಟರೆ ಈಗ ಹೆಂಗೋ ತೇವಾಂಶ ಇರೋದ್ರಿಂದ ಬುಡದಿಂದ ಒಂದಡಿ ದೂರ ಕೊಡಬೇಕು.
ಹಾಂ ಸರಿ ಸರ್.
ಈಗ ಎಷ್ಟು ತಿಂಗಳಾಯ್ತು ಅಂದರೆ ಟೋಟಲು
ತುಂಬ ಒಂಬತ್ತಕ್ಕೆ ಬಂದಿದ್ದೀವಿ.
ಒಂಬತ್ತಕ್ಕೆ ಬಂದಿರಲ್ಲ ನೋಡಿ, ಏಳುವರೆ ಇರಬೇಕು.
ಎಂಟಾಗಿದೆ ಎಂಟಾಗಿದೆ.
ಹಾಂ, ಎಂಟಾಗಿದೆಯಾ? ಸ್ವಲ್ಪ ಮಳೆ ಶೀತ ಜಾಸ್ತಿ ಆಯ್ತಾ ನಿಮಗೆ?
ಮಳೆ ಶೀತ ಸ್ವಲ್ಪ ಅದೇ ಇದು ಕೆರೆ ಇರೋದ್ರಿಂದ ಪಕ್ಕದಲ್ಲಿ ಸ್ವಲ್ಪ ಜಾಸ್ತಿ.
ಹಾಂ, ಮೇಲೆ ಕೆರೆ. ಬನ್ನಿ ಸರ್ ಇಲ್ಲಿ ನೋಡಿ, ಇಷ್ಟುದ ಬರಬೇಕಿದು.
ಹ್ಞೂ ಸರ್.
ಇಷ್ಟುದ ಬಂದ ಮೇಲೆ ನೀವು ಇದನ್ನೇನು ಮಾಡಬೇಕು ಅಂದರೆ ಇಲ್ಲಿ ಕಟ್ ಮಾಡಬೇಕು.
ಹಾಂ
ಇಲ್ಲಿ ಹಿಡ್ಕೊಳಕ್ಕೆ ಒಂದು ಜಾಗ ಇರಬೇಕು, ಇಲ್ಲಿ ಒಂದು ಅರ್ಧ ಅಡಿ ಅಷ್ಟು ಇಲ್ಲಿಗೆ ಹೊಡೆದಾಕ್ಬೇಕು.
ಹಾಂ ಇದು ಕಟ್ ಈಗ ಕಟ್ ಮಾಡ್ಬಿಡೋದು ಇದನ್ನ.
ಇಲ್ಲಿ ಕಟ್ ಮಾಡ್ತು ಅಂದರೆ ಇದು ಬಲಿತಲ್ಲ, ಇದು ಇದ್ರದ್ದು ಆಹಾರ ಎಲ್ಲ ಇದಕ್ಕೆ ಸಪ್ಲೈ ಆಗುತ್ತೆ.
ಹಾಂ ಹಾಂ ಸರಿ.
ಊಟ ಇಲ್ಲಿ ಸ್ಟಾಪ್ ಆಗುತ್ತೆ, ಊಟ ಎಲ್ಲ ಅಲ್ಲಿಗೆ ಹೋಗುತ್ತೆ, ಕಾಯಿ ಬೇಕಾ ಸ್ಪೀಡಾಗಿ ಬರುತ್ತೆ. ಇಲ್ಲಿ ಕಟ್ ಮಾಡ್ಬೇಕು ಇದನ್ನು.
ಈಗ ಕಟ್ ಮಾಡ್ಬೋದಾ ಇಲ್ಲ?
ಈ ಕಟ್ ಮಾಡ್ಬೋದು, ಇಷ್ಟು ಬಂದ್ಮೇಲೆ ಕಟ್ ಮಾಡ್ಬೋದು ಆರಾಮಾಗಿ.
ಹ್ಞೂ
ಬ್ಲೇಡಲ್ಲಿ ಹೊಡೆದು ಅದಕ್ಕೆ ಏನಿದ್ರು ಕನೆಕ್ಟ್ರ್ ಕನೆಕ್ಟ್ರ್ ಹಾಕೋಬೇಕು.
ಅದಕ್ಕೆ ವೈರ್ ವೈರು ವೈರ್ ಹಾಕ್ಬಿಟ್ಟಿದ್ದಾನೆ, ಹಾಕ್ಬಿಟ್ಟಿದೆ.
ಹ್ಞೂ ಮತ್ತೆ ಇಲ್ಲಿ ನಿಮಗೆ ಈ ಗಿಡ ನೋಡಿದ್ರೆ ಗೊನೆ ಬರ್ತೈತೆ, ಬಟ್ ನೀವು ಗಿಡಕ್ಕೆ ಏನು ಮಾಡಿದಿರಿ ಅಂದರೆ ಗುಡದ ಗಿಡದ ಬುಡಕ್ಕೆ ನೀವು ಗೊಬ್ಬರ ಜಾಸ್ತಿ ಕೊಟ್ಟಿದ್ದೀರಿ ಸರ್, ದೂರ ಕೊಟ್ಟಿಲ್ಲ.
ಹೌದು ಸರ್. ಹೌದು, ಎಲ್ಲ ಎಲ್ಲನೂ ಅದೇ ಆಗಿರೋದು.
ಆ ಗಿಡನೇ ನೋಡಿ, ಈ ಎಲೆ ಹಿಂಗೆ ಮಾಡಿ, ಎಲೆ ಸೈಡ್ ಗಿಡ್ಕೊಳ್ಳಿ ನೋಡಿ, ಆ ಎಲೆಗಳು ಒತ್ತು ಒತ್ತಾಗಿ ಹೆಂಗೆ ಹೆಂಗಿದೆ ಅಲ್ಲೇ ಗೊತ್ತಾಯ್ತಾ ಇದೆ ನಮಗೆ.
ಹ್ಞೂ
ಗಿಡ ಗೊಬ್ಬರ ನೀವು ಕೊಟ್ಟಿದ್ದೀರಿ, ಆದರೆ ಯಾರು ಕೊಟ್ಟಿದ್ರಿ? ಮಕ್ಕಳು ಜಾಸ್ತಿ ತಗೊಂಡವೆ, ತಾಯಿಗೆ ಬಂದಿಲ್ಲ ಇದು.
ಹ್ಞೂ ತಾಯಿ.
ಸೊ ಹಾಗಾಗಿ ಮರಿಗಳು ನಿಮಗೆ ಜಾಸ್ತಿ ಬರ್ಬೇಕು ಕಾರಣ ಏನಂದರೆ ದೂರ ಕೊಡಿ ಅಂತ ಹೇಳ್ತೀವಿ ಗೊಬ್ಬರನ, ಎರಡು ಅಡಿ ಮೂರು ಅಡಿ ದೂರಕ್ಕೆ. ಯಾವಾಗ ಒತ್ತಿ ಕೊಡ್ತೀವಿ ಮಕ್ಕಳು ಜಾಸ್ತಿ ತಗೊಬಿಡ್ತಾರೆ. ಆಮೇಲೆ ಆ ಎಲೆ ಬಿಡಿ, ಈಗ ಈ ಎಲ್ಲ ರಿಂಗ್ಸ್ ರಿಂಗ್ಸ್ ಥರ ಇದೆ ನೋಡಿ. ರಿಂಗ್ಸ್ ಅಂದರೆ ನೀವು ಈ ಫ್ರಿಂಗ ಎಳೆದು ಬಿಟ್ಟಾಗ ಆಗುತ್ತಲ್ಲ ಅದು, ಅದೆಲ್ಲ ಮೈಕ್ರೋನ್ಯೂಟ್ರಿಯೆಂಟ್ ಡೆಫಿಷಿಯನ್ಸಿ ಅಂತ, ಲಘು ಪೋಷಕಾಂಶಗಳ ಕೊರತೆ ಅಂತ ಅದು.
ಹೌದು, ಇಲ್ಲಿ ಈ ತ ಇಲ್ಲಿ ಇಲ್ಲಿ ಇಲ್ಲಿ
ಅದಕ್ಕೆ ಅದನ್ನು ಕೊಡಬೇಕು. ಈ ಕೆಳಗಡೆ ಎಲೆ ಬಾರ್ಡ್ರ್ ಇದೆ ನೋಡಿ ಸರ್, ಇದು ಮೇಯ್ನ್ ಆಗಿ ಇದೆ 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 ಈ ಅಂಚಿದೆಯಲ್ಲ, ಈ ಅಂಚು ಒಣಗಿದೆ.
ಹ್ಞೂ, ಒಣಗಿದೆ ಅದು.
ಈ ಅಂಚು ಒಣಗಿದೆ ಅಂದರೆ ಗೊನೆನ ಹೊರಗಡೆ ತಳ್ತಾ ಇದ್ದೀನಿ, ನನಗೆ ಪೊಟ್ಯಾಶ್ ಅಂಶ ಸಾಲ್ತಾ ಇಲ್ಲ ಕೊಡಿ ಅಂತ ಕೇಳ್ತಾ ಇದೆ ನೋಡಿ. ಅದ್ರ ಮೇಲೆ ತಳ್ತಾ ಇದೆ, ಇಲ್ಲಿ ಕೆಳಗಡೆನೆ ಕೆಳಗಡೆ ಎಲೆಯಿಂದ ಎಳೀತಾ ಇದೆ.
ಹಾಂ,
ಆ ಕೆಳಗಡೆ ಎಲೆಯಿಂದ ಎಳೆ ಶುರು ಮಾಡಿದಾಗ ನಾವೇನು ಮಾಡ್ಬೇಕು, ಅದು ತಕ್ಕಂತೆ ಗೊಬ್ಬರ ಕೊಟ್ಟರೆ ಫುಲ್ ಬದಲಾವಣೆಗಳಾಯ್ತವೆ. ಹಾಂ,
ಮಾಡಿದಾರೆ ಅಲ್ಲಿ.
ಅವ್ರ ಹೆಂಗಸ್ರ ನೀರು ಹಾಯಿಸ್ಬಿಡೋದು.
ಹ್ಞೂ, ಅವರಿಬ್ಬರೇ ಪಾಪ ಇಷ್ಟೆಲ್ಲ ಕಷ್ಟ ಪಡ್ತಾರದು ಈಗ.
ಹ್ಞೂ ಹ್ಞೂ ಹ್ಞೂ
ನಾನು ಡ್ಯೂಟಿಗೆ ಹೊಟ್ಟೋಯ್ತೀನಲ್ಲ ಸರ್, ಅವ್ರಿಗೆ ಇಲ್ಲಿ ನೋಡಿ ಈ
ಹ್ಞೂ ನೋಡಿ ಇಲ್ಲಿ ಹಳದಿ ಕಲರ್ ಎಲ್ಲ ಇಲ್ಲಿ ಜಾಸ್ತಿ ಯಾಕಾಗಿದೆ? ಇಲ್ಲಿ ತೇವಾಂಶ ಇದೆ ಅಂದರೆ ಪಕ್ಕದಲ್ಲಿ ಕೆರೆ ಇದೆಯಾ?
ಹೌದು ಸರ್,
ಹಾಂ ನೋಡಿ, ಇಲ್ಲಿ ಪಕ್ಕದಲ್ಲಿ ಕೆರೆ ಇದೆ, ಶೀತ ಜಾಸ್ತಿ ಎಳೀತಾ ಇದೆ, ಇಲ್ಲಿಗೆ ನೀರು ಓವರ್ ಆಗಿದೆ.
ಇದೇ ಕೆರೆ. ಇಲ್ಲಿ ನೋಡಿ, ಏರ್ ಏರ್ ಪೈಪ್ ಹಾಕಿದ್ದಾರೆ ಇಲ್ಲಿ.
ಈ ಏರ್ ಪೈಪ್ ಹಾಕೊಂಡು ಈಗ ನೀರು ಬಿಟ್ಟಿದ್ದಾರೆ. ಇಲ್ಲೇ ಐತೆ ಕೆರೆ.
ಅದೇ ಕೆರೆ.
ಈ ಕೆರೆ ಇರೋದ್ರಿಂದನೇ ಇದಕ್ಕೆ ಏನಾಗಿದೆ, ಶೀತ ಜಾಸ್ತಿ ಆಗೈತೆ. ಈ ಶೀತ ಅವಾಯ್ಡ್ ಮಾಡಬೇಕು ಅಂದರೆ ಸ್ವಲ್ಪ ಯೂರಿಯಾ ಕೊಡಬೇಕು ಈ ಸೈಡ್ಗೆ.
ಈ ಸೈಡ್ಗೆ ಇದೆ. ಇಲ್ಲಿ ನೋಡಿ
ನೋಡಿ ಈ ಹಳ್ಳ ಸೈಡ್ ಏನಿದೆ ನೋಡಿ, ಅಲ್ಲೊಂದು ಗಿಡ ಫುಲ್ ಅರ್ಶಿನ ಕಲರ್ ಆಗ್ಬಿಟ್ಟಿದೆ ಫುಲ್ಲು.
ಹ್ಞೂ, ಅದು ಈ ಕಡೆಯಿಂದ ಕೆಳಗಡೆ ಹೋಗೋದು.
ಹಾಂ ಹೋಗೋಣ ಹೋಗೋಣ. ನೀವು ನಾಟಿ ಮಾಡಿದಾಗಲೂ ಫುಲ್ ತುಂಬಿತಲ್ವ ನೀರು?
ಹೌದು,
ಈ ಕಡೆ ಫುಲ್ ನೀರು.
ಇದು ಕಾಲುವೆ ನೀರು ತುಂಬ್ಕೊಳತ್ತಲ್ಲ, ಹಾಗೆ ಬಂದ್ಬಿಡುತ್ತೆ.
ಹ್ಞೂ ಈ ಕಡೆ ಇಲ್ಲಿ ಜಿಗ್ಲು ಕೊಟ್ಟಿಲ್ಲ ಅಂದರೆ ನೋಡಿ ನೀರು ಯಾವ ಮಟ್ಟಕ್ಕಿದೆ ನಿಮ್ಮ ಭೂಮಿಲಿ ಅಂದರೆ, ಅಲ್ಲಿ ಏನು ನೀರು ನಿಂತಿದೆ ಆ ಮಟ್ಟ ಆ ಮಟ್ಟಕ್ಕೆ ಫುಲ್ಲು ನೀರು ತೇವ ಇರುತ್ತೆ ಜಮೀನಲ್ಲಿ, ಅಷ್ಟು ತೇವಾಂಶ ಹೊಡಿತಾ ಇರ್ತದೆ.
ಹೌದು, ಇದು ಡ್ರೈನೇಜ್ ಕೊಡಲಿಲ್ಲ ಅಂದ್ರೆ ನಾವು ಮುಳುಗ್ಬಿಡವು. ನಿಜ.
ಆಮೇಲೆ ಅದ್ರ ವಸ್ತಿಗೆ ಫುಲ್ ತೇವ ಆಗ್ಬಿಟ್ಟಿದೆ ಅದು.
ಮತ್ತೆ ಅಣ್ಣ ದನ ಹತ್ಕೊಂಡು ಹೋಗ್ತೀನಿ ಅಂತ ಹೋಯ್ತಾ ನಿಮ್ಮ ದೊಡ್ಡಪ್ಪ? ಅವತ್ತು ಜನ ಸತ್ಯ ಬಳಸ್ತಿಲ್ವ ಅವರು? ಹ್ಞೂ ನೋಡಿ,
ಬರುತ್ತೆ ನೋಡಿ, ತೊಂದರೆ ಇಲ್ಲ.
ಇದೇ ನಮ್ಮ ಸುತ್ತಮುತ್ತಕ್ಕೆ ಜೀವಾಳ ಸರ್ ಈ ಕೆರೆನೇ.
ಈ ಕೆರೆ ನೀರು ತುಂಬಿದ್ರೆ
ಹ್ಞೂ, ಇಲ್ಲಿ ಅಲ್ಲಿವರೆಗೂ ನಾವು ಎಲ್ಲ ಬೋರು ಆಪ್ರೇಟು.
ಎಲ್ಲ ಬೋರು ಆಪ್ರೇಟ್ ಆಯ್ತವೆ.
ಇಲ್ಲ ಅಂದರೆ ನಾವು ಸರಿ ನೋಡ್ಕೊಂಬನ್ನಿ.
ನಿಧಾನ ಕಡ್ರಿ.
ಹ್ಞೂ ಶೂ ಶೂ ಹಾಕೊಂಡು.
ಓ ಇಂಥವು ಏನಾದರೂ ಚೂರು ಜಾರ್ಬಿಟ್ರೆ ಒಂದು ನರುಗಳು ಒಂಚೂರು ಆಚೆ ಈಚೆ ಆಗ್ಬಿಟ್ರೆ ಭಾರಿ ಕಷ್ಟ ನೋಡಿ.
ಹ್ಞೂ ಅದಕ್ಕೆ.
ಇಷ್ಟು ತೇವ ಇಡೀ ನಿಮ್ಮ ಇದು ತೇ ಅತಿ ಹೆಚ್ಚು ತೇವಾಂಶ ಆಯಿತು ಅಂದರೆ ಈ ಥರ ಆಗುತ್ತೆ.
ಹೌದು ಸರ್. ಹ್ಞೂ
ತೇವಾಂಶಕ್ಕೆ ಹೀಗಾಗಿರೋದು ಇದು.
ಗೊನೆ ನೋಡಿ ಅಲ್ಲೇ ಮುರ್ಕೊಂಡು.
ಹ್ಞೂ ಅದೇ ಡೆಲಿವರಿ ಹೊರಗಡೆ ತಳ್ಳಕ್ಕೆ ಆಯ್ತಾ ಇಲ್ಲ, ಆಹಾರ ಎಳ್ಕತ್ತದ ಗರಿಯಿಂದ ಅಂತ ಹೇಳಿದ್ನಲ್ಲ, ಗರಿಯಿಂದ ಎಳೆದಾಗ ಆಗಿಲ್ಲ.
ಹ್ಞೂ
ಶೀತ ಯಾವಾಗ ಜಾಸ್ತಿ ಆಯಿತು ಅಲ್ಲಿ ಬಂದು ನಿಂತಿದೆ. ಇವುಗಳು ಪರವಾಗಿಲ್ಲ, ಇರೋ ಇದು ಬಾಕಿವೆಲ್ಲವ ಬರ್ತಾ ಇದೆ. ಇದು ಹಳ್ಳ ಆಗಿ ಗಿಡ ಚಿಕ್ಕವಾಗಿರೋದಲ್ವ, ನೀರು ಶೀತ ಜಾಸ್ತಿ ಆಗ್ಬಿಟ್ಟು ಹ್ಞೂ ಹಂಗಾಗಿದೆ ಅದು.
ನೀರು ಶೀತ ಆಗ್ಬಿಟ್ಟು ಇದು ಕೊನೆಯಲ್ಲಿ ನೆಕ್ಸ್ಟ್ ಇನ್ನೊಂದು ರೌಂಡ್ ತರಿಸ್ಕೊಂಡಲ್ಲ ಅದು ಇದು.
ಹ್ಞೂ ಅದು ನಿಧಾನ ಕೇಳುತ್ತೆ ಅದು. ಸರ್ ಈಗ ಈ ಗಿಡ
ಹ್ಞೂ
ಒಂದು ಎರಡು ಮೂರೇ ಗೊಬ್ಬರ ಕೊಟ್ಟಿರೋದು ನನಗೆ ಅಂತ ಕೇಳ್ತಾ ಐತೆ ಇದು.
ಹೌದಾ?
ಹ್ಞೂ ತಗೊಂಡಿಲ್ಲ, ನೀವು ಬುಡ ಕೊಟ್ಟಿರ್ಬೋದು, ಆ ಗಿಡ ತಗೊಂಡಿಲ್ಲ ಅದು.
ಇಲ್ಲ ಅದೇ ಬುಡಕ್ಕೆ ಹಾಕಿ
ಎಷ್ಟು ತಿಂಗಳಿಂದ ತಗೊಂಡಿಲ್ಲ ಅಂದರೆ ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು, ಎರಡು ತಿಂಗಳು ಗೊಬ್ಬರ ತಗೊಂಡಿಲ್ಲ ಇದು. ಈಗ ಒಂದು ಎರಡು ಮೂರು ನಾಲ್ಕು ಐದು, ಈಗ ಒಂದು ಒಂದೂವರೆ ತಿಂಗಳಲ್ಲಿ ಏನಾರು ಕೊಟ್ರಾ?
ಇಲ್ಲ, ಮೊದಲು ಕೊಟ್ಟಿದ್ದು ನೀರು ಶಾರ್ಟೇಜ್ ಆದಾಗ ಆಗ್ಬಿಟ್ಟು ಏನು ಮಾಡಿತ್ತು, ಅದು ಕೆಳಗಡೆ ಇಳ್ದಿರಲಿಲ್ಲ.
ಹಾಂ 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 ಆವಾಗ ಮತ್ತೆ ನೀರು ಕೊಟ್ಟರೆ ಅದು ಎಳೀತು.
ಈಗ ಅವಾಗ ಏನು ಮಾಡಿದೆ, ನೀರು ಹಾಯಿಸಿಸ್ಬಿಟ್ಟೆ.
ಹ್ಞೂ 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 ರಸ ಹೇಳ್ತು.
ಅದೇ ಒಂದು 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 ರೌಂಡು ಮಳೆ ಬೀಳ್ತಲ್ಲ ಆವಾಗ ಎಲ್ಲ ರಸ ಆದ್ವು.
ಹಂಗಾಗಿ ಅದು ಗೊಬ್ಬರ ಆಹಾರ ತಿಂದಿಲ್ಲ ಅದು. ದೂರು ಕೊಡಬೇಕಿತ್ತು ಅಷ್ಟೇ. ಏನು ತೊಂದರೆ ಇಲ್ಲ, ಬನ್ನಿ ಬರ್ತಾವೆ, ಏನು ಸಮಸ್ಯೆ ಏನಿಲ್ಲ ಬಿಡಿ. ಈ ಕಡೆ ಆ ಕಡೆ ಎಲೆ ಎಲ್ಲ ಬಿದ್ದಿರ್ಲಾಗಿ ಎಷ್ಟು ತೊನವಾಗಬೇಕು ಭೂಮಿಯಲ್ಲಿ.
ಹ್ಞೂ
ನಾನು ನಿಜವಾಗ್ಲೂ ಈ ಹಳ್ಳ ಐತಲ್ಲ ಭಾರಿ ಕಷ್ಟ ಇರೋದು ಅಂತ ಅಂದ್ಕೊಂಡಿದ್ದೆ, ಬಟ್ ಏನೋ ದೇವ್ರದಾಗಿನ ಚೆನ್ನಾಗಿ ಬಂದೈತೆ.
ಹ್ಞೂ ಅದೇ ಮುಚ್ಚಿಸ್ಬಿಟ್ಟು ಅಂದ್ರಲ್ಲ ಅಂದ್ಬಿಟ್ಟು ಹಂಗಂಗೆ ಎಳಸಿಸ್ತೆ ಎಳಸ್ತೆ ಜಾಸ್ತಿಯ.
ಮುಚ್ಚಿಸ್ತಾನೆ ಹೋಗಿದ್ರೆ ಭಾರಿ ಹಿಂಸೆ ಬಿಡೋದು ಸರ್. ಫುಲ್ ಮುಚ್ಚಿಸ್ತಾನೆ ಹೋಗಿದ್ರೆ ನೀವು ಭಾರಿ ಹಿಂಸೆ ಆಗ್ಬಿಡೋದು ಇದು,
ಹ್ಞೂ ಎಳಸ್ಬಿಟ್ಟೆ ಹಂಗೇನೆ.
ತುಂಬ ಕಷ್ಟ ಬಿಡೋದು. ಇವೆಲ್ಲ ಮರಿ ಕುದಿ ಅಲ್ಲಿ ಎರಡು ವಾರ ಆಯಿತಾ?
ಅದೇ ಹ್ಞೂ
ಇದು ಎರಡು ವಾರ ಆಗಿದೆ ಮರಿ ಕುದಿ.
ಇಲ್ಲ ಒಂದು ವಾರ ಮೊನ್ನೆ ಅದೇ ಹೇಳಿದ್ನಲ್ಲ.
ಅಲ್ಲಿ ಇಷ್ಟು ಬೇಕು ಮತ್ತೆ ಅಲ್ಲಿ ಬಂದ್ಬಿಟ್ಟ ಇವು.
ಹ್ಞೂ ಹೆಂಗೆ ನೋಡಿ ಇದು
ಅದಕ್ಕೆ ಬುಡ ಕೊಡಬೇಡಿ ಗೊಬ್ಬರ. ನಾನದು ಇದು ದೂರ ಕೊಡಬೇಕು. ಈಗ ನಾವು ಕೊಡೋ ಲಿಕ್ವಿಡ ಇಲ್ಲಿಗೆ ಅಲ್ಲಿಗೆ ಎರಡು ಕಡೆಗೆ ಬಿಡಬೇಕು, ದೂರಕ್ಕೆ ದೂರಕ್ಕೆ ಬಿಡ್ಬೇಕು ನೀವು, ಒತ್ತಿಗೆ ಬಿಟ್ರೆ ಆಗಲ್ಲ.
ಇಲ್ಲಿ ದೂರಕ್ಕೆ ಬಿಡ್ಬೇಕಾ?
ನೋಡಿ ಅದು ಹೂ ಹೊಡೆದಾಕ್ಬೋದು ಸರ್, ಇಲ್ಲಿ ಹೂ ಬಂದೈತಲ್ಲ.
ಕಚಡ ಯಾವಾಗ ಹಿಂಗೆ ಬೆಳ್ಕತೇವೆ ಸರ್, ನೀವು ಅದೇ ಹಾವುಗಳವೆ ಅಂದ್ರಲ್ಲ, ಅವುಗಳು ಸೇರ್ಕೊಬಿಡ್ತವೆ ನೋಡಿ.
ಹ್ಞೂ ಅದೇ
ಇದು ಇವಾಗ ಇನ್ನು ಚೂರು ಬಿಡ್ಬೇಕಿದು.
ಹಾಂ
ಇದು ಹೊಡೆಯಾಗ ಕಾಯಿ ಹೊಡೆದ್ಬಿಡ್ತೀರಿ, ಅದಕ್ಕೆ ಇನ್ನು ಅರ್ಧ ಅಡಿ ಮುಂದೆ ಬರಲಿ.
ಸರಿ,
ಹಿಂಗೆ ಕಟ್ ಮಾಡಾಗ ಕಾಯಿ ಗೆಟಾಗ್ಬಿಡ್ತವೆ ಅಂದ್ಬಿಟ್ಟು ಹ್ಞೂ ಇನ್ನು ಅರ್ಧ ಅಡಿ ಇಲ್ಲ, ಮಚ್ಚ ಕುಡ್ಲಲ್ಲಿ ಹೊಡಿಬೇಕು.
ಇದು ಕತ್ರಿ ಥರದಲ್ಲೇ ಮಾಡ್ಬಿಡ್ತೀವಿ. ಹಾಂ ಹಾಂ
ಇಲ್ಲಿ ಗಂಟೆ ಬರಬೇಕು, ಒಂದೇ ಇಟ್ಕೋಬೇಕು. ಎರಡು ಸರಿ ಹಿಂಗೆ ಜಗ್ದಂಗೆ ಎಳಿಬಾರ್ದು ಅದನ್ನು, ಒಂದೇ ಸರಿ ಹಾರೋಗ್ಬೇಕು.
ಸರಿ,
ಓ ಇಲ್ಲೂ ಹಂಗೆ ಶೀತ ಇದೆ ಸರ್, ಫುಲ್ಲು ವಸ್ತಿ ಹೊರಿತಾನೆ ಇದೆ.
ಅದೇ ಅಲ್ಲಿಂದ ಇದು ಹೊಸ ಬಂದಿರೋದು ಇದು.
ಕೇಬಲ್ ವೈರು ಇಲ್ಲೇ ಇದೆ, ಭಾರಿ ಕಷ್ಟ ಇದು ಕೇಬಲು.
ಇಲ್ಲ, ಇದಕ್ಕೆಲ್ಲ ಬೇರೆ ವ್ಯವಸ್ಥೆ ಮಾಡ್ತಾ ಇದ್ದೀನಿ.
ಅದಕ್ಕೆ ಒಂದು ಡ್ರಿಪ್ ವೈರ್ ಬರ್ತದಲ್ಲ, ಡ್ರಿಪ್ ವೈರು,
ಇಲ್ಲಿಗೆ ಹಾಂ ಡ್ರಿಪ್ ಇರುವೆ. ಆಮೇಲೆ ಇಲ್ಲಿಗೆ ಕಂಬಗಳು ಹಾಕ್ಬಿಟ್ಟು ಮೂರು ಕಂಬ ಹಾಕ್ಬಿಟ್ಟು ಅಲ್ಲಿ
ಹಾಂ ಹಾಂ ಕಂಬಗಳಾರು ಆ ಕಡೆ ಎಮರ್ಜೆನ್ಸಿಗೆ ಏನಂದರೆ ಡ್ರಿಪ್ ವೈರ್ಗಳಿವೆ ಸರ್.
ಒಳಗೆ ಹಾಕ್ಬಿಡೋದಾ?
ಡ್ರಿಪ್ ವೈರ್ಗಳ ಒಳಗಡೆಗೆ ಒಂದು ತಂತಿ ತಳ್ಳಿ ಫುಲ್ಲು ತಳ್ಳಿಬಿಡಿ, ಡ್ರಿಪ್ ವೈರ್ ಮೇಲೆ ಬಿಟ್ಬಿಡಿ.
ಹಾಂ
ನಿಮ್ದೇನಂದರೆ ನೋಡಿ ಉದಾಹರಣೆ, ಇಲ್ಲಿ ಬ್ರಷ್ ಕಟರ್ ಹೊಡೆದವನೆ, ಗೊತ್ತಿಲ್ಲ ಅವನಿಗೆ.
ಅದೇ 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 ಹೌದು
ಇಲ್ಲಿ ಸ್ಕಿನ್ ಆಗಿದೆ ನೋಡಿ, ಇಲ್ಲಿ ಸ್ಕಿನ್ ಓಪನ್ ಆಗಿದೆ.
ನಿಜ. ಸ್ಕಿನ್ ಓಪನ್ ಆಗಿದೆ.
ಇದು ತಿರುಗಾಡಬೇಕಾದ್ರೆ ಗೊತ್ತಾಗಲ್ಲ, ಬೈ ಮಿಸ್ಸಾಗಿ ಕಾಲಿಗೆಲ್ಲ ಹಾಕ್ಬಿಟ್ರೆ ಬರೀ ಕಷ್ಟ ಆಯ್ತು.
ಹ್ಞೂ
ಎಷ್ಟು ಅಂತ ಟೈಪ್ ಹೊಡಿತೀರಿ ನೀವು?
ಹೌದು
ನಿಮ್ದು ಎಷ್ಟು ಆಳ ಆಯಿತು ಅಂದರೆ, ನಾನು ಮೊದಲನೇ ವೀಡಿಯೋ ಒಂದು ವೀಡಿಯೋ ಹಾಕಿದ್ದೀನಿ, ನೀರು ಫುಲ್ ತುಂಬಿಕೊಂಡಿರೋದು ಈಗಲೂ ಕೂಡ ಇದೆ.
ಹೌದು.
ಆದರೂ ನಿಮ್ಮದು ನೀರು ಜಾಸ್ತಿನೇ ಇದೆಯಲ್ಲ ಈಗಲೂ. ಶೀತ ನೋಡಿ ಇಷ್ಟೊಂದು ನೀರಿದೆ ಅಂದರೆ ನೀರು ಬಿಡೋಂಗಿಲ್ಲ ನೀವು.
ಎಲ್ಲೋ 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 ಪೈಪ್ ಇದ್ದು ತೂತಾಗಿರ್ಬೇಕು, ಪೈಪ್ ಹೋಗಿರ್ಬೇಕು.
ಯಾವುದೋ ಒಂದು ಪೈಪ್ಗೆ ಬಿಟ್ಟೋಗಿದೆ ಸರ್. ಬೋರ್ ಆನಲ್ಲೇ ಐತೆ.
ಹ್ಞೂ ಬೋರ್ ಇದಾಗಿರೋದು, ಶೀತ ಆಗಿರೋದು.
ಹ್ಞೂ ಬನ್ನಿ ಸರ್, ಇಲ್ಲಿ ಶೀತ ಆಗಿದೆಯಲ್ಲ, ಇಲ್ಲಿ ಬನ್ನಿ. ಇದೆಲ್ಲ ನೋಡಿ ಇರುವೆಗಳಾಗಿದೆ, ಇಂಥವೇ ಜಾಸ್ತಿ ಮಂಡಲದವುಗಳು ಸೇರ್ಕೊಳ್ಳೋದು.
ಹ್ಞೂ ನಿಜ.
ಇದು ನೋಡಿ ಶೀತ ಓವರಾಗಿ ನೈಟ್ರೋಜನ್ ಅಂಶ ಕಡಿಮೆ ಆಯಿತು ಅಂತಂದರೆ ಈ ಥರ ಬಿದ್ದೋಗುತ್ತೆ ಸುಸ್ತಾದಂಗೆ.
ಹಾಂ
ಆಹಾರ ಊಟ ಜಾಸ್ತಿ ಮಾಡಿದ್ರು ಬಿದ್ದೋಗಲ್ವ ನಾವು, ಆ ಥರ ಆಗಿದೆ.
ಹೌದು.
ಇದಕ್ಕೆ ಸ್ವಲ್ಪ ಅಯ್ಯಯ್ಯೋ ಏನು ಹಿಂಗೆ ಉಣ್ಕೋತೈತೆ.
ಅಲ್ಲೇ ಸ್ವಲ್ಪ ಬಿಡಿ.
ನೀರನ್ನ ಕಂಪ್ಲೀಟ್ ಕಂಟ್ರೋಲ್ ಮಾಡಿಬಿಟ್ಟೆ ಸರ್, ನೀರು ಕಂಟ್ರೋಲ್ ಮಾಡಿಬಿಡಿ.
ಹಾಂ
ಈ ಕಡೆ
ಇದು ಪೈಪ್ ಎಲ್ಲೋ ಒಡೆದೋಗ್ಬಿಟ್ಟಿದೆ ಸರ್, ಹಾಗಾಗಿ ಇವನು ಕೂಲ್ತಾ ಇದೆ ಅಷ್ಟೇ
ಹೂಣೋಯ್ತಾ ಇದೆ ಇದು. ಹ್ಞೂ ಈ ಭಾಗಕ್ಕೆ ನೀರು ಬೇಡಿ, ಆ ಭಾಗ ಕೊಟ್ಕೊಳ್ಳಿ ಬೇಕಾದ್ರೆ ತಿರ್ಸ್ಕೊಳ್ಳಿ.
ಮೇಲಕ್ಕೆ.
ಹಾಂ ಈ ಭಾಗ ತುಂಬ ಶೀತ ಇದೆ. ಹಿಂಗಾದ್ರೆ ಬೇರೆ ಕೊಳ್ತೋಯ್ತು ಅಂದರೆ ನೋಡಿ ಇಲ್ಲಿ ಗಿಡಗಳೆಲ್ಲ ಹಳದಿ ಕಲರ್ ಬರೋಕೆ ಶುರು ಆಗ್ಬಿಡ್ತವೆ.
ಹಾಂ
ಬೇರೆ ಕೊಳ್ತೋಯ್ತದ, ಕೊಳ್ತೋಗ್ಬಿಡ್ತವೆ ಈಗ
ಹಂಗಂದ್ರೆ ನೀರು ಬಾಳೆಗೆ ಜಾಸ್ತಿ ಇದ್ರು ಏನಾಯ್ತಿಲ್ಲ ಅಂತಾರೆ.
ನೋಡಿ.
ಈ ಲೈನ್ದು ಒಡೆದೋಗಿತ್ತು, ಅದಕ್ಕೆ ಅದು ತುಂಬ್ಕೊಂಡದ್ದು.
ಈಗ ಈಗ ರೆಡಿ ಮಾಡೋಣ ಸರ್.
ಬಾಳೆಗೆ ನೀರು ಕೊಟ್ಟರೆ ಬೇರೆ ಕೊಳ್ತೋಯ್ತವೆ ಮೇಡಮ್.
ಅದು ಇಲ್ಲಿ ಬ್ಲಾಕ್ ಕಲರ್ದು ವೈಟ್ ಒಡೆದೋಗಿ ಬ್ಲಾಕ್ ಕಲರ್ ಲಿಂಕ್ ಕೊಟ್ಕೊಂಡವನೆ.
ಹಾಂ ಹೌದು, ಇದು ಇವೆಲ್ಲ ಹಿಂಗೆ ಬಾಡ್ ಬಿದ್ದೋಗಿದೆಯಲ್ಲ, ನೀರು ಜಾಸ್ತಿ ಆಗಿ ಸುಸ್ತಾದರೆ ಹಿಂಗೆ ಬಿದ್ದೋಯ್ತವೆ ಆಯ್ತಾ. ತುಂಬ ಹೂ ತೂಕ ತಡೀನಾರ್ದೇ ಬಿದ್ದೋಯ್ತವೆ ಅವು. ಸಮಸ್ಯೆ ಏನಿಲ್ಲ, ಎಲ್ಲ ಒಂದು ನೋಡಿದ್ವಿ, ಒಂದು ರೌಂಡ್ ನೋಡಿದ್ದೀವಿ. ಆಮೇಲೆ ಇದನ್ನ ನೋಡ್ಕೊಳ್ಳಿ, ಇದು ಈ ಹೂವಿದೆಯಲ್ಲ, ಈ ಹೂವನ್ನ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು, ಇದು ಇನ್ನೂ ಅರ್ಧ ಅಡಿ ಬರಬೇಕಿದು.
ಕಟ್ ಮಾಡ್ಬೇಕು ಈಗ ಅದು
ಇದು ಅರ್ಧ ಅಡಿ ಬಂದಮೇಲೆ ಹೊಡಿಬೇಕು ಅದನ್ನು.
ಪರಿಕೆ. ಹಾಂ
ಹೂ
ಅಲ್ಲಿ
ಕಟ್ ಮಾಡ್ಬೇಕಾ?
ಹಾಂ, ಈ ಹೂವನ್ನ ಹೊರಗೆ ಇದು ಇದು ಇದಿದೆಯಲ್ಲ,
ಬೆಳೆಯಕ್ಕೆ.
ಹ್ಮ್
ಕಾಯಿಗಳು ಹೊರಗಡೆ ಬಂದ್ಮೇಲೆ ಖಾಲಿ ಬರ್ತದೆ ಇದು.
ಹ್ಮ್
ಆವಾಗ ಕಟ್ ಮಾಡಬೇಕು. ಕಟ್ ಮಾಡಿಲ್ಲ ಅಂದರೆ ಕಾಯಿ ದಪ್ಪ ಆಗಲ್ಲ, ಬರೀ ಇದು ಬೆಳ್ಕೊಂಬರ್ತದೆ. ಇದರಿಂದ ನಮಗೇನು ಉಪಯೋಗ ಇರಲ್ಲ.
ಹ್ಮ್
ಬಟ್ ಇದ್ರದ್ದು ಪಲ್ಯ ಮಾಡ್ಕೊಂಡು ತಿನ್ಬೋದು, ಪಲ್ಯ ಮಾಡ್ಬೋದು.
ಪಲ್ಯ ಮಾಡ್ತಾರೆ. ಹ್ಮ್
ಅದನ್ನು ಒಂದು ವೀಡಿಯೋದಲ್ಲಿ ಮಾಡಿ ಹೇಳಿದ್ದೀನಿ ನಾನು. ಇನ್ನು ಸುಮಾರು ದಿನ ಬೇಕು. ಹೋಟೆಲ್ ಒಂದು ರೌಂಡ್ ಡ್ರಂಚಿಂಗ್ ಅರ್ಜೆಂಟ್ ಬೇಕು ಇದಕ್ಕೆ, ಮಾಡ್ಕೊಳ್ಳಿ.
ಅದೇ ಟ್ರಂಚಿಂಗ್ ಮಾಡ್ಬಿಡೋಣ
ಹ್ಞೂ, ತುಂಬ ಶೀತ ಇದೆ ಇದು. ಇದನ್ನು ಆವಾಗಲೇ ಇನ್ನೊಂದು ಎರಡು ಅಡಿ ಆಳ ಮಾಡಿಬಿಟ್ಟಿದ್ರೆ.
ಸರ್. ಕಲ್ ಸಿಕ್ಬಿಡ್ತು ಅರೆ.
ಓ, ಅಡಿಲಾರೇನಾ?
ಅಡಿಯಲ್ಲಿ ಅರೆ ಸಿಕ್ಬಿಡ್ತು.
ಹ್ಞೂ ಹ್ಞೂ ಹ್ಞೂ
ಇಲ್ದಿದ್ರೆ ಮಾಡ್ಬಿಡ್ತಿದ್ದೆ.
ಆ ಕಡೆ ಎಲ್ಲ ಚೆನ್ನಾಗಿದೆ ಸರ್. ಅದೇನು ಒಣಗೋಗಿದೆಯಲ್ಲ, ಅದೇನು
ಅದು ಸರಿ ಆಯ್ತಾ ಇದೆ ನೋಡಿ. ಶೀತ ಜಾಸ್ತಿ ಆಗ್ಬಿಟ್ಟಿದೆ, ಶೀತ ಜಾಸ್ತಿ ಆಗಿರೋದು.
ಏನಾಗಿತ್ತು?
ನೀರು ಕಡಿಮೆ ಕಡಿಮೆ ಮಾಡಿ ಅನ್ನೋದು ಅದಕ್ಕೆ. ಹಾಂ
ಕೆರೆ ಕೆರೆ ತುಂಬಿಟ್ಟು ನೀರು ಕೋಡಿ ಬಿದ್ಬಿಟ್ಟು ಇದೊಂದ್ ಸಾಲಲ್ಲಿ ಹರ್ದು ಬಂದ್ಬಿಡುತ್ತೆ.
ಹ್ಞೂ ಅದು ನೀರು ಹರಿಯೋ ನೀರು ಎಷ್ಟಾರು ಇರಲಿ, ನಿಲ್ ನೀರು ಇರಬಾರ್ದು ಅಷ್ಟೇ. ನಿಂತು ಬ ನಿಲ್ಲಬಾರ್ದು ನೀರು.
ಅದು ಇಲ್ಲಿ ಬರ್ತಿತ್ತು. ಅವತ್ತು ನಾನು ಆಳ ಮಾಡ್ಬಿಟ್ಟು ಹೋದೆ. ಇಲ್ಲಿ ಅವತ್ತು ಬಂದ್ಬಿಟ್ಟು.